ಅದಾದಮೇಲೆ ಇವ್ರು ನಮ್ಮ ಜೊತೆ ಬರ್ತಾರೆ ಇವತ್ತು. ಬ್ರೋ, ಏನು ಬ್ರೋ ಸಮಾಚಾರ? ಆರಾಮ ಬ್ರೋ? 4 ವರ್ಷದ ನಂತರ ಗಾಡಿಗೆ ಬರ್ತಾ ಇದ್ದೀರಾ? ನಮ್ಮ ಗಾಡಿನೂ ಲೋಡ್ ಆಯಿತು, ನಮ್ಮ ಸಲಗನೂ ಲೋಡ್ ಆಯಿತು. ನಮ್ಮ ವೈಟಿ ನಾವಲ್ಲೇ ತೋರಿಸ್ಲಿಲ್ಲ ನೋಡಿ. ನಮ್ಮ ರೆಗ್ಯುಲರ್ ಬಂಕ್ ಹತ್ರ ಬಂದ್ಬಿಟ್ಟು ಎರಡು ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀವಿ. ಟೋಟಲ್ ಎರಡು ಗಾಡಿ ಸೇರಿಸಿ 32,500 ಡೀಸೆಲ್ ಹಿಡಿಸ್ತು. ಹಿಂಗಿದೆ ಟ್ರಕ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸು ಹೊಸ್ದೇನಲ್ಲ, ಬಟ್ ಆದರೂ ಸ್ವಲ್ಪ ಗ್ಯಾಪ್ ಆಯ್ತಲ್ಲ.
ಬಟ್ ಹಳೇದಾಗಿದ್ರು ಗ್ಯಾಪ್ ಆಯ್ತಲ್ಲ ಬ್ರೋ, 4 ವರ್ಷ ಅದು.
ಗ್ಯಾಪಿಂದ
ಇವತ್ತು ಊಟ ಅಂತೂ ಭರ್ಜರಿ ಬಾಡೂಟ. ಚಿಕನ್ ತಗೊಂಡಿದೀವಿ, ಮಟನ್ ತಗೊಂಡಿದೀವಿ, ಕುಷ್ಕ ತಗೊಂಡಿದೀವಿ, ಬಿರಿಯಾನಿ ತಗೊಂಡಿದೀವಿ. ಎಲ್ಲ ತಗೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ ಎಲ್ಲರ ಜೊತೆಗೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಟೈಮ್ ಬಂದು ಸಂಜೆ 4:30. ಆ್ಯಕ್ಚುಲಿ ಮೊನ್ನೆ ನೈಟು ವ್ಲಾಗ್ ಎಂಡ್ ಮಾಡಿದ್ದು. ನಿನ್ನೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅಲ್ಲೇ ಗೋಡನ್ ಹತ್ರ ಇದ್ವಿ, ಹಂಗಾಗಿ ವ್ಲಾಗ್ ಮಾಡಲಿಲ್ಲ. ಸ್ಟಾರ್ಟ್ ಮಾಡಿದ್ದೆ, ಬಟ್ ಅದರ ಕಂಟೆಂಟ್ ಏನೂ ಸಿಗಲಿಲ್ಲ ಅಂತ ಕ್ಯಾನ್ಸಲ್ ಮಾಡಿಬಿಟ್ಟು. ಇವತ್ತು ಬೆಳಗ್ಗೆ ಅಷ್ಟೇ. ನಿನ್ನೆ ನೈಟು ನೋ ಎಂಟ್ರಿ ಎಲ್ಲ ಬಿಟ್ಟ ಮೇಲೆ ಸಿಟಿಲೆಲ್ಲ ಟ್ರಾಫಿಕ್ ಕಮ್ಮಿ ಆದಮೇಲೆ ಈ ಕಡೆಗೆ ಬಂದೆ, ಪೀಣ್ಯಕ್ಕೆ ಬಂದೆ. ಪೀಣ್ಯದಲ್ಲಿ ಸದ್ಯಕ್ಕಿದ್ದೀನಿ ಇವಾಗ. ಪೀಣ್ಯದಲ್ಲಿ ಲೋಡ್ ಮಾಡ್ತಾಯಿದ್ದೀನಿ. ಎಲ್ಗಪ್ಪ ಅಂದರೆ ಬಾಗಲಕೋಟೆ ಡಿಸ್ಟಿಕ್ಕು ಸುತ್ತಮುತ್ತ, ಅಲ್ಲೇ ಸುತ್ತಮುತ್ತ ಖಾಲಿ ಆಗುತ್ತೆ. ಏನಪ್ಪ ಲೋಡಿಂಗ್ ಅಂದರೆ, ಲಾಸ್ಟ್ ನಮ್ಮ ರೆಗ್ಯುಲರ್ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ನಾವು ವರ್ಷದಲ್ಲಿ ಒಂದು 2 ತಿಂಗಳು ಗೌರ್ಮೆಂಟ್ ಸ್ಕೂಲ್ ಬುಕ್ಸ್ ಹೊಡಿತೀವಿ. ಬೆಂಗಳೂರಿಂದ ಹುಬ್ಳಿ, ಬೆಳಗಾಂ ಕಡೆ ಇಲ್ಲ ಬಾಗಲಕೋಟೆ ಕಡೆ ಇಲ್ಲ ಬಿಜಾಪುರ, ಗುಲ್ಬರ್ಗ ಎಲ್ಲ ಕಡೆ ಹೋಗ್ತೀವಿ. ಬಟ್ ಗುಲ್ಬರ್ಗ ಕಡೆ ಈ ಸರಿ ಹೋಗಲಿಲ್ಲ. ಫಸ್ಟ್ ಟ್ರಿಪ್ಪು ಬಾಗಲಕೋಟೆ ಮಾಡ್ತಾ ಇರೋದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಗಾಡಿ ಜೊತೆ ನಮ್ಮದು ನೋಡ್ಬೋದು ಅಲ್ಲಿ ಯಾರಿದ್ದಾರೆ ಅಂತ, ಸಲಗ ಗಾಡಿನೂ ಲೋಡ್ ಆಗ್ತಾಯಿತ್ತು ಇವತ್ತು. ಮತ್ತು ಮಿರರಲ್ಲಿ ಕಾಣ್ತಾ ಇಲ್ಲ, ನಮ್ಮ ವೈಟಿನೂ ಇಲ್ಲೇ ಐತೆ. ಮೂರು ಗಾಡಿನೂ ಒಂದೇ ಹತ್ರ ಲೋಡಿಗೆ ಬಂದಿದ್ದೀವಿ. ಆ್ಯಕ್ಚುಲಿ 2 ಗಾಡಿ ಲೋಡ್ ಆಗ್ತಾ ಇದ್ದಾವೆ. ಅದು ಲೋಡ್ ಆಗಬೇಕಿತ್ತು ಇವತ್ತು, ಬಟ್ ಡ್ರೈವರ್ ಸ್ವಲ್ಪ ರೆಸ್ಟ್ ಇಲ್ಲ, ನಿನ್ನೆ ನೈಟು ಆ ಕಡೆಯಿಂದ ಬಂದರು ಅಂತ ಅವ್ರನ್ನ ರೂಮಿಗೆ ಕಳಿಸಿದ್ವಿ, ಮಲ್ಕೊಂಡು ಬೆಳಗ್ಗೆ ಬನ್ನಿ ಅಂತ. ನಿನ್ನೆ ಲೋಡ್ ಮಾಡ್ಕೊಂಡು ನೈಟೆಲ್ಲ ಓಡಿಸ್ಕೊಂಬಂದು ಬೆಳಗ್ಗೆ ಖಾಲಿ ಮಾಡಿಬಿಟ್ಟು ಅಲ್ಲಿಂದ ಇಲ್ಲಿಗೆ ತಂದು ಗಾಡಿ ಹಾಕಿದ್ರು. ಸ್ವಲ್ಪ ಟಯರ್ಡ್ ಆಗಿದ್ರು, ಹಂಗಾಗಿ ಆರಾಮಾಗಿ ಮಲ್ಕೊಂಡೆ ಲೋಡ್ ಮಾಡ್ಗುರು ಅಂತ ಹೇಳ್ಬಿಟ್ಟು ನಮ್ಮ 2 ಗಾಡಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎರಡು ಬಾಗಲಕೋಟೆ ಸುತ್ತಮುತ್ತಲೇ ಖಾಲಿ ಆಗ್ತವೆ. 4, 4, 5 ಸ್ಕೂಲ್ಗೆ ಡೆಲಿವರಿ ಕೊಡಬೇಕು. ನಾವೇ ಸ್ವಲ್ಪ ಹೆಲ್ಪ್ ಮಾಡಿ ಖಾಲಿ ಮಾಡಿಸ್ಬೇಕಿದು ನಮ್ಮ ಜವಾಬ್ದಾರಿ ಇರುತ್ತೆ. ಬನ್ನಿ, ನಮ್ಮದು ವೈಟಿಂಗ್ ಕೂಡ ಹಿಂದೆ ಐತೆ, ತೋರಿಸ್ತೀನಿ. ನಮ್ಮದು ಬೆಂಚ್ಗೂ ನಾವು ವೈಟಿಗೆ ಎಲ್ಲ ಹೊಸ ಡ್ರೈವರ್ಗಳು ಬಂದಿದ್ದಾರೆ, ಹಳಬ್ರೆಲ್ಲ ಸ್ವಲ್ಪ ರಜೆಗಳಲ್ಲಿದ್ದಾರೆ. ಹಾಗಾಗಿ ಈ ಟ್ರಿಪ್ಪು ನಾನು ಒಬ್ಬನೇ ಹೋಗಲ್ಲ, ನನ್ನ ಜೊತೆ ಯಾರು ಬರ್ತಾರೆ ನೋಡಿ. ಯಾರು ಇಲ್ವಾ? ಬರ್ತಾರೆ, ಆಮೇಲೆ ತೋರಿಸ್ತೀನಿ ಯಾರು ಅಂತ. ನಮ್ಮ ಸಲಗನೂ ಲೋಡ್ ಆಗ್ತೈತೆ. ನಮ್ಮದು ಬಾಲಾಜಿ ಗಾಡಿ ಆಲ್ರೆಡಿ ಲೋಡಾಗಿ ನಿಂತೈತೆ, ವೈಟ್ ಹಿಂದೆ ಐತೆ, ಆಮೇಲೆ ತೋರಿಸ್ತೀನಿ ಅದನ್ನ. ಸದ್ಯಕ್ಕೆ ಇವೆರಡು ಲೋಡ್ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಇದು ಆಲ್ಮೋಸ್ಟ್ ಲೋಡ್ ಆಗಿ ಬಂದೈತೆ, ಇನ್ನೊಂದು ಪಾಯಿಂಟ್ ಐತೆ. ಇದಾದಮೇಲೆ ಇನ್ನೊಂದು ಗಾಡಿ ಬಂದೈತೆ ಅಲ್ಲಿ ಹಿಂದೆ ಇರೋದು. ಅದಾದಮೇಲೆ ಇವ್ರು ನಮ್ಮ ಜೊತೆ ಬರ್ತಾರೆ ಇವತ್ತು. ಬ್ರೋ, ಏನು ಬ್ರೋ ಸಮಾಚಾರ? ಆರಾಮ ಬ್ರೋ?
ಆರಾಮ್.
4 ವರ್ಷದ ನಂತರ ಗಾಡಿಗೆ ಬರ್ತಾಯಿದ್ದೀರಾ? ಹಾಂ, ಎಸಿಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗೈತೆ. ಹಾಂ, ಒಂದು ಟ್ರಿಪ್ಪು ಜೊತೆಗೆ ಬರ್ತೀನಿ ಅದು ದರ್ಶನ್ ಬ್ರೋನ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಮಾಡೋಕ್ಕಾಗಲ್ಲ.
ಮತ್ತು ನಮ್ಮದು ತುಮಕೂರು ತಿರುಮಲ ಗಾಡಿನೂ ಅದನ್ನು ಲೋಡಿಗೆ ಬಂದೈತೆ ಇಲ್ಲೇ. ಅದು ಗುಲ್ಬರ್ಗಾಗ ಲೋಡ್ ಆಗ್ತೈತೆ. ನಮ್ಮವೆಲ್ಲ ಬಾಗಲಕೋಟೆ ಡಿಸ್ಟಿಕ್ಕು. ನಮ್ಮ ಗಾಡಿನೂ ಲೋಡ್ ಆಯಿತು, ನಮ್ಮ ಸಲಗನೂ ಲೋಡ್ ಆಯಿತು. ನಮ್ಮ ವೈಟಿ ನಾವಲ್ಲೇ ತೋರಿಸ್ಲಿಲ್ಲ ನೋಡಿ. ಕಟ್ಟೆ ಓಡಿಸ್ದಾಗಿಂದ ಬ್ಯಾಕ್ ಸೈಡ್ ಸಿಕ್ಕಾಪಟ್ಟೆ ಹೈಟ್ ಆಗಿಬಿಟ್ಟೈತೆ ಗುರು ನಮ್ಮ ವೈಟಿ. ಹಿಂದೆ ಹಿಂಗೆ ಎದ್ದಿರ್ತದೆ ಯಾವಾಗಲೂ, ಹಿಂಗೆ ಮೇಲೆ ಎದ್ದಿರ್ತದೆ ನೋಡಿ ಎಷ್ಟು ಹೈಟ್ ಐತೆ. ಅದೇ ನಮ್ಮ ಬೆಂಚ್ಗಳು ನೋಡಿ ಒಂದೇ ಲೆವೆಲ್ಗಿದ್ದಾವೆ, ಬಟ್ ಅದು ಫ್ರಂಟ್ ಕುತ್ಕೊಂಡೈತೆ, ಬ್ಯಾಕ್ ಸೈಡ್ ಎದ್ದೈತೆ ನೋಡಿ ಮೇಲಕ್ಕೆ. ಈಗ ಎರಡು ಗಾಡಿ ಬಿಡಬೇಕು. ನಾನು ಮಧ್ಯಾಹ್ನ ಲೋಡ್ ಆಗಿದ್ದು 1 ಗಂಟೆಗೆ, ಬಟ್ ಬಿಲ್ ಇನ್ನೂ ಬಂದಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಬಿಲ್ ಗಿಲ್ ಇಸ್ಕೊಂಡು ಆರಾಮಾಗಿ ಹೋಗೋಣಂತೆ. ಎರಡು ಗಾಡಿ ಜೊತೆಗೆ ಹಿಂದೆ ಮುಂದೆ ಹೋಗ್ತೀವಿ. ಆದರೆ ನಾನು ಮನೆಗೆ ಬೇರೆ ಹೋಗ್ಬೇಕು, ಸ್ನಾನ ಗೀನ ಮಾಡ್ಕೊಂಬರ್ಬೇಕು ಹೋಗಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ. ರಾತ್ರಿ 8:30 ಆದರೂ ಇಲ್ಲೇ ಗೋಡನ್ ಹತ್ರನೇ ಇದ್ದೀವಿ ಇನ್ನು. ಆ್ಯಕ್ಚುಲಿ ನಮ್ಮ ಎರಡು ಗಾಡಿ ಲೋಡ್ ಆಯಿತು. ನಂದು ಬಿಲ್ ಸಂಜೆನೇ ಬಂತು 6 ಗಂಟೆಗೆ. ಎರಡು ಜೊತೆಗೆ ಹೋಗೋಣ ಅಂತ ಇಲ್ಲೇ ನಿಲ್ಸ್ಕೊಂಡ್ವಿ. ಹಿಂಗಾಗುತ್ತೆ ಅಂತ ಗೊತ್ತಿದ್ರೆ ಹೋಗ್ಬಿಡ್ತಾ ಇದ್ದೆ ಎಷ್ಟೊತ್ತಿಗೆ. ಬಟ್ 8:30 ಆದರೂ ಇನ್ನೂ ಬಿಲ್ ಕೊಟ್ಟಿಲ್ಲ. ಒಂದು ಗಾಡಿದು ಕೊಟ್ಟಿದ್ದಾರೆ. ಇನ್ನೊಂದು ಗಾಡಿ ಲೋಡ್ ಆಯ್ತಿದ್ದು. ಇದಕ್ಕೂ ಸ್ವಲ್ಪ ಹಗ್ಗ ತಾಡ್ಪಲ್ ಹಾಕ್ತಾಯಿದ್ದೀವಿ. ನಮ್ಮ ಗಾಡಿಗೆ ಫುಲ್ ಪ್ಯಾಕಿಂಗ್ ಇದ್ದರೂ ಕೂಡ ಇವತ್ತು ಎರಡು ಗಾಡಿಗೆ ಹಗ್ಗ ತಾಡ್ಪಲ್ ಹಾಕ್ದಂಗೆ ಫುಲ್ಲು ಮೈನವಾಗೋಗೈತೆ. ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ಹೋಗೋಣ, ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ. ಈ ಗಾಡಿಗೆಲ್ಲ ಸ್ವಲ್ಪ ಹಾಕಿದ್ವಿ ಇಷ್ಟೊತ್ತು. ಲಾಸ್ಟಿಗೆ ಹಿಂದೆ ಎರಡು ಬೆಲ್ಟ್ ಹೊಡ್ಕೊತ ಇದ್ದಾರೆ. ಈ ಬೆಂಗಳೂರು ಟ್ರಾಫಿಕ್ಕಿಗೆ ಎದುರ್ಕೊಂಡೆ ಇಷ್ಟೊತ್ತು ಸುಮ್ಮನೆ ಇದ್ದಿದ್ದು, ಇಲ್ಲಾಂದ್ರೆ ಅವಾಗಲೇ ಬಿಡ್ಬೋದಿತ್ತು. ಟೈಮ್ ನೋಡಿ 9 ಗಂಟೆ 8 ನಿಮಿಷ ಆದ್ರೂ ಸಿಗ್ನಲ್ಗಳು ಫುಲ್ಲು ಜಾಮು. 8ನೇ ಮೈಲಿ ಹತ್ರ ಇದ್ದೀವಿ, ಲಾಸ್ಟ್ ಸಿಗ್ನಲ್ಲು. ಆರಾಮಾಗಿ ಹೋಗ್ಬಿಡ್ಬೋದು ಇದೊಂದು ಪಾಸ್ ಆಗಿಬಿಟ್ರೆ. ನಮ್ಮದು ಸಲಗ ಹಿಂದೆ ಐತೆ, ಮತ್ತು ಇನ್ನೊಂದು ಬೆಂಜು ತಿರುಮಲ ಕೂಡ ಹಿಂದೆ ಐತೆ. ಎಲ್ಲ ಜೊತೆಗೆ ಹೋಗ್ತೀವಿ ಗುರು, ಎಲ್ಲ ಒಂದೇ ರೂಟ್ ಆಗಿರೋದ್ರಿಂದ ನಾನ್ ಸ್ಟಾಪ್ ಹೊಡಿತೀವಿ. ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ನಾನ್ ಸ್ಟಾಪ್ ಹೊಡೆದೇ ಹೊಡಿತೀವಿ. ಫೈನಲ್ ಆಗಿ ನಮ್ಮ ರೆಗ್ಯುಲರ್ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದಾಯ್ತು. ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ನಮ್ಮ ಸಲಗನೂ ಬರಲಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಎರಡು ಜೊತೆಗೆ ಹಾಕ್ಸಿದ್ರೆ ಆಗುತ್ತೆ. ಅವನು ಹಿಂದೆ ಬರ್ತಾ ಇದ್ದಾನೆ, ಅವನಿಗೆ ಒಂದು 10 ನಿಮಿಷ ವೆಯ್ಟ್ ಮಾಡೋಣ, ಸ್ವಲ್ಪ ಹಿಂದೆ ಉಳ್ಕೊಂಡ. ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಎರಡು ಗಾಡಿ ನಾನ್ ಸ್ಟಾಪಾಗಿ ಹೋಗೋಣ. ನಮ್ಮ ರೆಗ್ಯುಲರ್ ಬಂಕ್ ಹತ್ರ ಬಂದ್ಬಿಟ್ಟು ಎರಡು ಗಾಡಿಗೆ ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀವಿ. ಎಷ್ಟು ಹಿಡ್ಸುತ್ತೋ ನೋಡೋಣ. ಫುಲ್ ಟ್ಯಾಂಕು ಹೆಚ್ಚು ಕಡಿಮೆ ಎರಡಕ್ಕೂ ಒಂದು 15-15 ಸಾವಿರ ಹಿಡಿಸ್ಬೋದು ಅಂತ ನಮ್ಮ ಅನಿಸಿಕೆ. ನೋಡೋಣ ಎಷ್ಟು ಫುಲ್ ಆಗುತ್ತೋ ಅಂತ. ಇವರೇ ನಮ್ಮ ಹೊಸ ಡ್ರೈವರು ನಮ್ಮ ಬೆಂಜಿಗೆ. ಟೋಟಲ್ ಎರಡು ಗಾಡಿ ಸೇರಿಸಿ 32,500 ಡೀಸೆಲ್ ಹಿಡಿಸ್ತು. 32,500 ಡೀಸೆಲ್ ಹಾಕ್ಸ್ಕೊಂಡು ಎರಡು ಗಾಡಿಯಿಂದ ಇವಾಗ ಇಲ್ಲಿಂದ ಬಿಡ್ತಾ ಇದ್ದೀವಿ. ತುಮಕೂರಿಗೆ ಬಂದ್ಬಿಟ್ಟು ಎರಡು ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಹೋಗಿ ಹಿಂದೆ ಟೀ ಕುಡ್ಕೊಂಡು ಬಂದ್ವಿ, ವಾಟ್ರ್ ತೊಗೊಂಡು. ಬನ್ನಿ ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗುವ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಎರಡು ಗಾಡಿ ಜೊತೆಗೆ ಹೋಗ್ತೀವಿ. ಎಲ್ಲಿವರೆಗೂ ನಿದ್ದೆ ಬರುತ್ತೋ ಅಲ್ಲಿವರೆಗೂ ಹೊಡಿತೀವಿ. ನಮ್ಮ ಬ್ರೋನು ಗಾಡಿ ಓಡಿಸ್ತಾರೆ, ಹಂಗಾಗಿ ಏನು ಟೆನ್ಷನ್ ಇಲ್ಲ. ಏನು ಬ್ರೋ?
ಹ್ಞೂ, ಪಕ್ಕ ನಿದ್ದೆ ಬಂದಾಗ ಹೇಳಿ, ಕೊಡಿಸ್ತೀನಿ.
ಖಂಡಿತ.
ನಾನು
ಖಂಡಿತ ಹೇಳ್ತೀನಿ ಬ್ರೋ, ನಿದ್ದೆ ಬಂದಮೇಲೆ ಹೊಸಪೇಟೆ ಹತ್ತತ್ರಕ್ಕೆ ಹೋದ್ಮೇಲೆ ನಿದ್ದೆ ಬರುತ್ತೆ, ಖಂಡಿತ ಹೇಳ್ತೀನಿ. ಹೆಂಗಿದೆ ಬ್ರೋ ಟ್ರಕ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯೆನ್ಸು ಹೊಸ್ದೇನಲ್ಲ, ಬಟ್ ಆದರೂ ಸ್ವಲ್ಪ ಗ್ಯಾಪ್ ಆಯ್ತಲ್ಲ, ಗ್ಯಾಪಿಂದ ಇವಾಗ ಒಂದು ಸ್ವಲ್ಪ ಹೊಸ್ದು ಅನಿಸ್ತಾ ಇದೆ.
ಬಟ್ ಹಳೇದಾಗಿದ್ರು ಗ್ಯಾಪ್ ಆಯ್ತಲ್ಲ ಬ್ರೋ, 4 ವರ್ಷ, ಅದು ಇಂಪಾರ್ಟೆಂಟು. ನಮ್ಮ ಬ್ರೋ ಫಸ್ಟು ಗಾಡಿ ಡಿಪಾರ್ಟ್ಮೆಂಟಲ್ಲಿ ಇದ್ದವರು, ಆಮೇಲೆ IT ಕಂಪ್ನಿಗೆ ಹೋದರು, ಮತ್ತೆ ಇವಾಗ IT ಬೇಡ ನನಗೆ ಸವಾಸ ಅಂತ ಮತ್ತೆ ನಮ್ಮ ಡಿಪಾರ್ಟ್ಮೆಂಟಿಗೆ ವಾಪಸ್ ಬರ್ತಾ ಇದ್ದಾರೆ ನೆಕ್ಸ್ಟ್ ಮಂತಿಂದ. ಅವ್ರು ನೆಕ್ಸ್ಟ್ ಮಂತ್ ಗಾಡಿ ತಗೊಳೋ ಪ್ಲಾನಿಂಗ್ ಇದೆ, ಹಂಗಾಗಿ ನಮ್ಮ ಜೊತೆ ಒಂದೆರಡು ಟ್ರಿಪ್ ಬರ್ತೀನಿ ಅಂದರು, ಹಂಗಾಗಿ ಕರ್ಕೊಂಬಂದಿರೋದಷ್ಟೇ. ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟೇ ಹಂಗೆ ಗುರು, ಒಂದು ಸಾರಿ ಬಂದಮೇಲೆ ಎಂಥ ದೊಡ್ಡ ಜಾಬ್ ಕೊಟ್ರು ಅಲ್ಲಿ ಕೆಲಸ ಮಾಡೋಕೆ ಇಷ್ಟ ಆಗಲ್ಲ, ವಾಪಸ್ ಇದಕ್ಕೆ ಬರ್ಬೇಕು ಅನ್ಸುತ್ತೆ.
ಆಗಲ್ಲ,
ಏನ್ ಬ್ರೋ?
ಕೈ ಹಿಡಿಯೋದು ಸ್ಟೇರಿಂಗೆ.
ಅದಂತೂ ಯಾವತ್ತಿಗೂ ಸುಳ್ಳಾಗಕ್ಕೆ ಚಾನ್ಸೇ ಇಲ್ಲ. ಇದೇ ಸ್ಟೇರಿಂಗೆ ಯಾವತ್ತೂ ನಮಗೆ ಕೈ ಹಿಡಿಯೋದು. ನಮ್ಗೆ ಎಷ್ಟೇ ಲಕ್ಷ ಎಷ್ಟೇ ಕೋಟಿ ಸಂಬಳ ಬಂದ್ರು ಬಟ್ ನಾವು ಇದನ್ನಂತೂ ಬಿಡಲ್ಲ ಗುರು. ನಮ್ಮ ಸಲ್ಗ ಅಲ್ಲಿ ಮುಂದೆ ಹೋಗ್ತಾ ಐತೆ, ಅದು ಹೋಗ್ಲಿ. ನಮ್ಮ ಫ್ರೆಂಡ್ಸ್ ಒಂದಿಬ್ಬರು ಸಿಕ್ಕರು, ಆ ಬಸ್ ಮುಂದೆ ಐತೆ ನಮ್ಮ ಸಲ್ಗ. ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರ ಹತ್ರ ಮಾತಾಡ್ಸ್ಕೊಂಡು ಸ್ವಲ್ಪ ಹೋಗೋಣ ಅಂತ. ಒಂದೆರಡು ಗಾಡಿ ಅವ್ರು ಬರ್ತಾ ಇದ್ದಾರೆ ಹಿಂದೆ, ತೋರಿಸ್ತೀನಿ ಅವರು ಯಾರು ಏನು ಕತೆ ಅಂತ. ಬನ್ನಿ ಹೋಗಿ ಬ್ರೋ, ಹೋಗಿ ಬರೋಣ, ಮಾತಾಡ್ಸ್ಕೊಂಡು ಹೋಗೋಣ.
ಅಣ್ಣ
ನಮ್ಮಿಂದ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಪಾಪ ಅಲ್ವಾ, ಹೋಗ್ಲಿ ಅವ್ರು ಆರಾಮಾಗಿ.
ಹೌದು
ಟೈಮ್ ಬಂದು ಕರೆಕ್ಟಾಗಿ 12 ಗಂಟೆ ಆಗ್ತೈತೆ. ಇವಾಗ ಎಲ್ಲಪ್ಪ ಇದೀವಿ ಅಂದರೆ ಸಿರಾ ಜೈನ್ ಹತ್ರ ಬಂದ್ವಿ, ಹೋಗಿ ಊಟ ಮಾಡ್ಕೊಂಡ್ ಬರಬೇಕು. ಬ್ರೋ ಊಟಕ್ಕೊಂದು ಬನ್ನಿ, ಹೋಗಿ ಊಟ ಮಾಡ್ಕೊಂಡು ಬಂದು ಆರಾಮಾಗಿ ಹೋಗೋಣ ನಿಧಾನಕ್ಕೆ.
ಅಣ್ಣ, ಬನ್ನಿ ಅಣ್ಣ, let's go.
Correct 12 ಗಂಟೆ, 12 ಗಂಟೆಗೆ ಊಟ ಮಾಡ್ತಾ ಇದೀವಿ ಗುರು. ಡ್ರೈವಿಂಗ್ ಲೈಫ್ ಹಿಂಗೆ ಏನು ಮಾಡೋಕ್ಕಾಗಲ್ಲ, ಯಾವಾಗ ತಿಂತೀವೋ ಯಾವಾಗ ಮಲಗ್ತೀವೋ.
Correct correct.
ಏನ್ರ ಕರೆಕ್ಟಾ? ಅದೇ ನಿಮ್ಗೆ ಅನುಭವ ಇದೆ ಪಾಪ, ಇಲ್ಲ ಅಂತ ಏನಲ್ಲ.
ಹೌದು.
ಹೋಗೋಣ ಊಟಕ್ಕೆ. ಅವರು ಬಂದರು, ಹಿಂದೆ ಗಾಡಿ ಬರ್ತಾ ಇದ್ದೀನಿ, ಇನ್ನೊಂದು ಗಾಡಿ ನಮ್ಮದು. ಆ ಹುಡುಗರು ಬರ್ತಾ ಇದ್ದಾರೆ, ಎಲ್ಲ ಜೊತೆ ಊಟ ಮಾಡ್ಕೊಂಡು ಒಂದೇ ಸರಿ ಹೋಗ್ತೀವಿ. ಇವತ್ತು ಊಟ ಅಂತೂ ಭರ್ಜರಿ ಬಾಡೂಟ. ಚಿಕನ್ ತಗೊಂಡಿದೀವಿ, ಮಟನ್ ತಗೊಂಡಿದೀವಿ, ಕುಷ್ಕ ತಗೊಂಡಿದೀವಿ, ಬಿರಿಯಾನಿ ತಗೊಂಡಿದೀವಿ, ಎಲ್ಲ ತಗೊಂಡು ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ ಎಲ್ಲರ ಜೊತೆಗೇನೆ. ಊಟ ಎಲ್ಲ ಮಾಡ್ಕೊಂಡು ಗಾಡಿ ಹತ್ರ ಬಂದಿದ್ದಾಯ್ತು. ಇವಾಗ ಗಾಡಿಗಳು ಎತ್ಕೊಂಡು ಹೋಗೋಣ. ನಿದ್ದೆ ಎಲ್ಲಿ ಬರ್ತದೆ ಅಲ್ಲಿ ಮಲ್ಕೊಂಡು ಹೋಗೋಣ. ಭರ್ಜರಿ ಬಾಡಿ ಊಟ ತಿನ್ಕೊಂಡ್ ಬಂದಿದ್ದೀವಿ, ಪಕ್ಕ ನಿದ್ದೆ ಬಂದೇ ಬರುದು ಗೊತ್ತು. ಊಟ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಒಂದೇ ಸ್ಟ್ರೆಚ್ಚು ಸೀದಾ ದೊಣ್ಣಹಳ್ಳಿ ಟೋಲ್ ಹತ್ರ ಬಂದಿದ್ದೀನಿ, ಜಗಳೂರು ಕ್ರಾಸ್ ಟೋಲ್ ಹತ್ರ. ಅಲ್ಲಿಂದ ಒಂದು 150 ಕಿಲೋಮೀಟ್ರ್ ನಾನ್ ಸ್ಟಾಪ್ ಹೊಡೆದಿದ್ದು ಶಿರಾಯಿಂದ. ಶಿರಾಯಿಂದ 100, 120, 130 ಕಿಲೋಮೀಟ್ರು, 130 ಆಗುತ್ತಾ? 130ರಿಂದ 140 ಕಿಲೋಮೀಟ್ರ್ ನಾನ್ ಸ್ಟಾಪ್ ಒಂದೇ ಸ್ಟ್ರೆಚ್ ಬಂದಿದ್ದು. ಇವಾಗ ಇಲ್ಲ ಒಂದು ಟೀಗಿ ಹಾಕೊಂಡು ಓಡ್ಸೋಣ ಬನ್ನಿ ಗಾಡಿನ. ಇನ್ನು ಹೋಗೋಣ. ಟೈಮ್ ಬಂದು 3 ಗಂಟೆ, 2 ಗಂಟೆ 55 ನಿಮಿಷ. ಸಿಕ್ಕಾಪಟ್ಟೆ ಲೇಟಾಗಿ ಹೋಯ್ತು ನಾವು ಅಲ್ಲಿ ಬಿಟ್ಟಿದ್ದೆ, ಹಂಗಾಗಿ ಹೋಗೋದು ಲೇಟ್ ಆಗ್ತೈತೆ. ಬೇಗ ಬಿಟ್ಟಿದ್ರೆ ಬೇಗ ಹೋಗ್ಬೋದಿತ್ತು. ಎರಡು ಗಾಡಿ ಜೊತೆಗೆ ಹೋದ್ರೆ ಆಯ್ತು ಅಂತ ಬಂದ್ವಿ. ಬಟ್ ಅವ್ರ ಹಿಂದೆ ಬರ್ತಾ ಇಲ್ಲ, ಎಲ್ಲ ಮಲ್ಗಿಲ್ಕೊಂಡ್ರೆ ಏನ್ ಕತೆನೋ ಗೊತ್ತಿಲ್ಲ. ಒಟ್ಟು ಅವ್ರ ಹಿಂದೆ ಎಲ್ಲೂ ಕಾಣ್ತಾನೆ ಇಲ್ಲ. ನಮ್ಮ ಪಾಡಿಗೆ ನಾವು ಹೋಗೋಣ. ಅವ್ನಿಗೆ ಹೇಳ್ ಬಂದೆ, ನಿದ್ದೆಗಿದ್ರೆ ಬಂದ್ರೆ ಮಲ್ಕೊಂಬಾರಪ್ಪ ಬೆಳಿಗ್ಗೆಗೆ ಪರವಾಗಿಲ್ಲ, ನಿದ್ದೆ ಗಾಡಿ ಓಡಿಸ್ಬೇಡ ಅಂತ ಹೇಳಿ ಬಂದಿದ್ದು. ಹಂಗಾಗಿ ಏನು ಮಲ್ಗೋದ್ ನಾವು ಬಂದು ಒಂದು ಗೊತ್ತಿಲ್ಲ. ನೋಡೋಣ, ನಾವು ಮುಂದೆ ಹೋಗಿ ಟೀ ಕುಡ್ಕೊಂಡು ಹೋಗೋಣ ಬನ್ನಿ. ಫಸ್ಟು ಟೋಲ್ ಪಾಸ್ ಮಾಡ್ಕೊಂಡು ಹೋಗೋಣ.
ಹಾಂ ಬಿಡೋಣ, ಸಿಕ್ತು ಸಿಕ್ತು, ಆಯ್ತಾಯ್ತು ಸ್ಕ್ಯಾನು. ಟೈಮ್ ಬಂದು 3 ಗಂಟೆ ಆಗ್ತೈತೆ. ನಮ್ಮ ದರ್ಶನ್ ಬ್ರೋಗೆ ಗಾಡಿ ಕೊಟ್ಟಿನಿ, ಓಡಿಸ್ತೀನಿ ಅಂದ್ರು. ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಂಡು ಮಾತಾಡ್ಕೊಂತ ಹೋಗೋಣ. ಇಷ್ಟೊತ್ತು ಕಷ್ಟ ಸುಖ ಮಾತಾಡ್ಕೊಂಡ್ ಬಂದ್ವಿ. ಏನ್ ಬ್ರೋ, ಹೌದಲ್ವಾ?
ಹೌದು.
ಏನೇನು ಮಾತಾಡಿದ್ವಿ ಅನ್ನೋದು ಹೇಳೋದು ಬೇಡ, ಅದೆಲ್ಲ ಸೀಕ್ರೆಟ್ ಗುರು, ಯಾರಿಗೂ ಹೇಳಲ್ಲ ನಾವಿಬ್ಬರದು. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಹೆಂಗ ಅನ್ನಿಸ್ತಿದೆ ಬ್ರೋ ನಮ್ಮ ಬೆನ್ಸ್, ಭಾರತ್ ಬೆನ್ಸ್?
ಫ್ರೆಂಡ್ಸು ಚೆನ್ನಾಗಿದೆ.
ಹಾಂ,
ಅದೇ ನೀವು ಹೇಳ್ದಂಗೆ ಒಂದು ಸ್ವಲ್ಪ ಕಂಪ್ಲೇಂಟ್ಸ್ ಇದೆ ಅಲ್ವಾ?
ಕಂಪ್ಲೇಂಟ್ಸ್ ಇದೆ ಬ್ರೋ. ಒಂದು ರಿವ್ಯೂ ಮಾಡ್ತೀನಿ ಬ್ರೋ. ಇವಾಗ ನೆಕ್ಸ್ಟು ಏನು ಮಾಡ್ತೀನಿ ಗೊತ್ತಾ, 1.5 year ownership review ಮಾಡ್ತೀನಿ ಒಂದು.
ಹಾಂ,
ಜನಕ್ಕೆ ಅರ್ಥ ಆಗುತ್ತೆ ಅವಾಗ ಏನು ಸಮಸ್ಯೆ ಇದೆ, ಏನು ಕತೆ ಅಂತ.
ಹೌದು.
ಕರೆಕ್ಟಾ? ನೆಕ್ಸ್ಟು ಅದನ್ನೊಂದು ಪ್ಲ್ಯಾನ್ ಮಾಡ್ತೀನಿ, ಈ ವೀಕಲ್ಲ ಇಲ್ಲ ನೆಕ್ಸ್ಟ್ ವೀಕಲ್ಲ. ನಮ್ಮ ಹುಡುಗರಂತೂ ಬರಲಿಲ್ಲ ಹಿಂದೆ, ಸಲಗ ಗಾಡಿ ಡ್ರೈವರ್ಗಳು ಅಲ್ಲೇ ಮಲಗ್ದಂಗೆ ಅವರೇ ಮೋಸ್ಟ್ಲಿ ಎಲ್ಲ. ಮತ್ತು ನಮ್ಮ ಜೊತೆ ಇನ್ನೊಂದು ತಿರುಮಲ ಗಾಡಿನೂ ಅದನ್ನು ಬರಲಿಲ್ಲ. ನಾವಿಬ್ಬರೇ ಹೋಗ್ತಾ ಇರೋದು. 3 ಗಂಟೆವರೆಗೂ ಓಡಿಸಿ ಇವಾಗ ಬ್ರೋ ಕೊಟ್ಟಿನಿ, ಸ್ವಲ್ಪ ಹತ್ರ ಓಡಿಸ್ಕೊಡ್ತಾರಂತೆ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದ್ರೆ ಸದ್ಯಕ್ಕೆ ಹುನಗುಂದ ಬಂದು ರೀಚ್ ಆಗಿದೀವಿ. ಬ್ರೋ ಏನ್ ಬ್ರೋ ನಿಮ್ ಡ್ರೈವಿಂಗು? ಹಾ ಅಲ್ಲ ಬ್ರೋ, 10 ಗಂಟೆಗೆ ಬ್ರೋ ಖಾಲಿ ಆಗೋದು, ಇಷ್ಟೊತ್ತಿಗೆ ಕರ್ಕೊಂಬಂದು ಹೆಂಗೆ ಬ್ರೋ?
ಏನ್ ಹೇಳೋಣ ಬ್ರಾ, ಟೈಮ್ ಪಾಸ್ ಮಾಡೋಣ ಬಿಡಿ ಬ್ರೋ.
ಕಷ್ಟ ಇದೆ ಬ್ರೋ. ಹೋಗಿ ಮಲ್ಗಿ ಬ್ರೋ ನೀವು ಫಸ್ಟ್ ಹಿಂದೆ. ಇಲ್ಲೇ ಒಂದು ಟೀ ಅಂಗಡಿ ಐತೆ, ಹೋಗಿ ಟೀ ಕುಡ್ಕೊಂಬರೋಣ. ಅಣ್ಣ ನೋಡಿ ಟೀ ಕೊಡೋದು ನೋಡ್ರಿ ಯಾವ ರೇಂಜಲ್ಲಿ ಕೊಡ್ತವ್ರೆ ಅಂತ.
ನಾಯಿಗ್ ನೋಡಿ ಬ್ರೋ.
ಹೆಚ್ಚಿಕಮ್ಮೆ ಶಿರೂರ್ ಹತ್ತತ್ರ ಬಂದ್ವಿ. ಇದು ಬಂದು ಮಲಪ್ರಭಾ ನದಿ. ಗಾಡಿಗಳು ನೋಡಿ ಕೆಳಗಡೆ ಇಳಿಸ್ಬಿಟ್ಟು ಅಲ್ಲೇ ಸ್ನಾನ ಮಾಡ್ಕೊಂಡು ಆರಾಮ ಗಾಡಿಗಳು ತೊಳಿತಾವ್ರೆ. ಸೀದಾ ನೀರೊಳಗೆ ಬಿಟ್ಬಿಟ್ಟವ್ರ ಗುರು ಟಿಪ್ಪರ್ಗಳನ್ನ. ಓ ನಮ್ subscriber ನೋಡಿ ಕೈ ಅಂತಾರಲ್ಲಿ. ಬಾಯ್. ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ, ಎಲ್ಲೆಲ್ಲೂ ನಾವೇ ಅಂತಾರ bro. Bro right right Bagalkote, left Guledgudda. ಇಲ್ಲಿಂದ ಒಂದು 10 ಕಿಲೋಮೀಟರ್ ಆಯ್ತು ಅನ್ಲೋಡಿಂಗ್ ಪಾಯಿಂಟು. 8 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ, ಹೋಗಿ ಆರಾಮಾಗಿ ಬನ್ನಿ. ಫೈನಲ್ ಆಗಿ ಶಿರೂರ್ ಬಂದು ರೀಚ್ ಆಗಿದ್ದಾಯ್ತು. ಇದೇ ಶಿರೂರು. ಇಲ್ಲಿಂದ ಲಾರ್ಜ್ ಕಾಣ್ತೈತಲ್ಲ ಅಲ್ಲಿ ಮುಂದೆ, ಅಲ್ಲಿಂದ ಒಳಗೆ ಹೋಗ್ಬೇಕಂತ ಸ್ಕೂಲ್ಗೆ. ಹೆಚ್ಚು ಕಡಿಮೆ ಒಂದು 5 ನಿಮಿಷ ಅಲ್ಲಿಂದ ಡ್ರೈವ್ ಅಂತ. ಹೋಗೋಣ ಬ್ರೋ, ಹೋಗೋಣ ಬ್ರೋ ಟಿಫನ್ಗೆ. ಫಸ್ಟು ಟಿಫನ್ ಮಾಡ್ಕೊಂಬಂದು ಆಮೇಲೆ ಹೋಗೋಣಂತೆ.
ನೋಡೋಣ ಊಟ ಮಾಡೋಣ.
ಟೈಮ್ ಬಂದು ಇನ್ನು 8, ಎಷ್ಟು ನೋಡಿ, 8:37, 10 ಗಂಟೆ ಖಾಲಿ ಮಾಡ್ತೀವಿ ಅಂದವ್ರೆ.
8:37.
ಟ್ರೈ ಮಾಡೋಣ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಖಾಲಿ ಮಾಡಿಸ್ಕೊಂಬರೋಕೆ. ನೋಡ್ರಿ ಬ್ರೋ ಹೋಗೋಣ. ಗ್ಲಾಸ್ ಇಟ್ಬಿಡಿ, ಆರಾಮಾಗಿ ಹೋಗಿ ಟಿಫನ್ ಮಾಡ್ಕೊಂಬರೋಣ. ಇಲ್ಲೇ ಸರ್ಕಲ್ ಐತೆ, ಸರ್ಕಲಲ್ಲೇ ಏನಾನ ಸಿಗುತ್ತೆ, ಲೈಟಾಗಿ ತಿನ್ಕೊಂಡ್ ಬಂದ್ಬಿಡೋಣ.
ಮತ್ತೇನು ಗೊತ್ತಾ ಬ್ರೋ, ಕೆಲವು ಸರಿ ನಾವು ಸ್ಕೂಲ್ಗಳಿಗೆ ಹೋಗ್ತೀವಲ್ಲ, ಬಿಸಿ ಊಟ ಎಲ್ಲ ಊಟ ಮಾಡ್ಬಿಡ್ತೀವಿ ಬ್ರೋ. ಅವರೇ ಕೊಡ್ತಾರೆ ಬ್ರೋ ಕರೆದು.
ಹ್ಮ್ ಹ್ಮ್ ಹ್ಮ್
ಅದು ರೆಸಿಡೆಂಟಲ್ ಸ್ಕೂಲ್ ಆಗಿರೋದ್ರಿಂದ ಬೆಳಗ್ಗೆ ಮಧ್ಯಾಹ್ನ ಸಂಜೆ 3 ಟೈಮ್ ಮಾಡ್ತಾರೆ. ಅವ್ರ ಪ್ರಿನ್ಸಿಪಲ್ಲು ಇಲ್ಲ ಯಾರನ್ನ ಒಳ್ಳೆಯವ್ರು ಇರ್ತಾರೆ ಬ್ರೋ ಒಂದು ಸ್ಕೂಲ್ ಅಂದಮೇಲೆ, ಅವ್ರು ಕರೆದ್ಬಿಟ್ಟು ಇಲ್ಲ ಊಟ ಮಾಡ್ಕೊಂಡು ಹೋಗಿ ಬನ್ನಿ ಅಂತ ಎಷ್ಟೋ ಸಾರಿ ಚಪಾತಿ ಪಾಯಸ ಎಲ್ಲ ನಾನ್ ವೆಜ್ ಎಲ್ಲ ಮಾಡ್ತಾರೆ ಬ್ರೋ ವೀಕ್ಲಿ ಒನ್ ಟೈಮ್.
ಹ್ಮ್ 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 ಹ್ಮ್.
ಅವಾಗೆಲ್ಲ ತಿನ್ಬಿಟ್ಟಿದೀವಿ ಬ್ರೋ.
ಹಾಂ ಹಾಂ.
ಬನ್ನಿ ಹೋಗಿ ಟಿಫನ್ ಮಾಡ್ಕೊಂಡ್ ಬರೋಣ. ಇವತ್ತಿನ ನಮ್ಮ ಟಿಫನ್ ಬಂದು ಇಡ್ಲಿ. ಅಲ್ಲೇ ಹೋಟ್ಲ್ ನೋಡಿ, ಚಿಕ್ಕ ಹೋಟ್ಲಲ್ಲೇ ತಿಂತಾ ಇದೀವಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಇಲ್ಲಿ. ಈ ಕಡೆ ವಡೆ ತಿನ್ನಕ್ ಬರ್ತೀವಿ ಗುರು. ಈ ವಡೆ ಇದಾವಲ್ಲ, ಅಲಸಂದಿ ವಡೆ ಸಖತ್ತಾಗಿದಾವೆ. ನಾನು 4 ಇಡ್ಲಿ 2 ವಡೆ ತಗೊಂಡು ತಿಂತಾ ಇದೀವಿ. ತಿನ್ಕೊಂಡು ಹೋಗೋಣ ಬರ್ರಿ. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಸ್ಕೂಲ್ ಹತ್ರ ಹೋಗ್ಬೇಕು. ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಐತೆ ಬ್ರೋ. ಹೋಗೋಣ.
ಹೋಣ.
ಗಾಡಿ ಓಡ್ಸೋಕೆ ಕೊಡಿ ಅಂದ್ರೆ ಕೊಡ್ತಿಲ್ವ ಬ್ರೋ ನಿಮಗೆ?
ಇಲ್ಲಿನ 6 ಕಿಲೋಮೀಟ್ರ್ ಐತೆ ಬ್ರೋ ಟಾರ್ಗೆಟು.
ಏನು ಟಾರ್ಗೆಟ್ ಬ್ರೋ?
200 ಕಿಲೋಮೀಟರ್ಸ್ಗೆ.
ವಾ, ಹಂಗೆ ಟಾರ್ಗೆಟ್ ಇಟ್ಟಿದ್ರಾ? 200 ಕಿಲೋಮೀಟ್ರ್ ಓಡಿಸ್ಲೇಬೇಕು ಇವತ್ತು ಅಂತ.
200 ಕಿಲೋಮೀಟ್ರಿಗೆ ಇನ್ನೂ 6 ಕಿಲೋಮೀಟ್ರ್ ಇದೆ. ಆದ್ಮೇಲೆ ನಿಮಗೆ
ಆಯಿತು ಬ್ರೋ, ಖಂಡಿತ
ಹೋಗೋಣ.
ಹೋಗೋಣ ಬ್ರೋ. ಇಲ್ಲೇ ಲೆಫ್ಟ್ ಆರ್ಚಲ್ಲಿ. ಇವಾಗ ಕರೆಕ್ಟು ಶಿರೂರ್ ಹತ್ರ ಇದೀವಿ ಗುರು. ಶಿರೂರಿಂದ ಖಾಲಿ ಮಾಡ್ಕೊಂಡು ಬಾಗಲಕೋಟೆಗೆ ಹೋಗ್ಬೇಕು. ಫಸ್ಟ್ನೇ ಸ್ಕೂಲ್ಗೆ ಅನ್ಲೋಡ್ ಮಾಡೋಕೆ ಬಂದಿದ್ದಾಯ್ತು. ಇಲ್ಲಿ ಗಾಡಿ ಹೋಗಲ್ಲ, ಆ್ಯಕ್ಚುಲಿ ರಿವರ್ಸ್ ಹೋಗ್ಬೇಕು. ಮೇನ್ ಗೇಟಿಂದಾನೆ ರಿವರ್ಸ್ ಹೊಡಿತಾ ಇದೀವಿ ಫುಲ್ ಅಲ್ಲಿವರೆಗೂ. ಏನು ಮಾಡೋಕ್ಕಾಗಲ್ಲ, ಕೆಲವು ಸ್ಕೂಲ್ಗಳಲ್ಲಿ ಇಲ್ಲಿ ಟರ್ನ್ ಆಗಲ್ಲ ನೋಡಿ. ಇಷ್ಟು ಜಾಗ ಇದೆ ಬಟ್ ಟರ್ನ್ ಆಗಲ್ಲ, ಅದೇ ಸಮಸ್ಯೆ ಆಗೋದು. ಹುಷಾರಾಗಿ ರಿವರ್ಸ್ ಹೊಡ್ಕೊಂಡು ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಇದು ಫಸ್ಟ್ ಸ್ಕೂಲು. ಇದನ್ನ ಬಿಟ್ಟು ಇನ್ನ 4 ಸ್ಕೂಲ್ ಅನ್ಲೋಡ್ ಮಾಡೋದಿದೆ. ಫಸ್ಟ್ನೇ ಪಾಯಿಂಟ್ ಎಲ್ಲ ಖಾಲಿ ಮಾಡ್ಕೊಂಡು ಎರಡನೇ ಪಾಯಿಂಟ್ ಹತ್ರ ಬಂದಿದ್ದಾಯ್ತು. ಇವಾಗ ಇದೇ ಸ್ಕೂಲ್ ಎರಡನೇ ಪಾಯಿಂಟು ರಾಂಪುರ ಅಂತ. ಇದು ಹೆಚ್ಚು ಕಮ್ಮಿ ನಿಲ್ಗುಂದಿ ಹತ್ತತ್ರ ಬರುತ್ತೆ, ಬಟ್ ಬಾಗಲಕೋಟೆ ಡಿಸ್ಟಿಕ್ ಏನೇ ಇದು. ಇಲ್ಲಿಂದ ಆಲ್ಮಟ್ಟಿ ಭಾಳ ಹತ್ರ, ಒಂದು 10 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಖಾಲಿ ಮಾಡ್ಕೊಂಡು ಹೋಗ್ಬೇಕು ಇವಾಗ ಸೆಕೆಂಡ್ ಡೆಲಿವರಿ ಇದು. ಎರಡನೇ ಪಾಯಿಂಟ್ ಕೂಡ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ಮೂರನೇ ಪಾಯಿಂಟ್ಗೆ. ಟೈಮ್ ಬಂದು 12:30. ಇಷ್ಟೊತ್ತು ಕಿತ್ತೋಗಿರೋ ರೋಡಾಗ ಬಂದ್ವಿ. ಅಪ್ಪ, ಇಲ್ಲಿಗೆ ಟಾಪ್ ಆ್ಯಂಡ್ ಟಾಪ್ ರೋಡ್ ಸಿಕ್ತು. ಇಲ್ಲಿಂದ ಇನ್ನು ಬಾಗಲಕೋಟೆವರೆಗೂ ರೋಡ್ ಚೆನ್ನಾಗೈತೆ. ಲೈಟಾಗಿ ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ತಾಟ್ಪಾಲ್ ಉಡ್ಡಾಕಿರೋದ್ರಿಂದ ಏನು ಸಮಸ್ಯೆ ಇಲ್ಲ ನಮಗೆ, ಆರಾಮಾಗಿ ಹೋಗ್ಬೋದು. ಬ್ರೋ, ಏನು ಬ್ರೋ ಸಮಾಚಾರ? ಯಾಕೆ ಸೈಲೆಂಟ್ ಆಗ್ಬಿಟ್ರಿ?
ಒಂದ್ಸಲ ಎಲ್ಲ ಹೇಳ್ಬೇಕು.
ಯಾಕೆ?
ಏನಿಲ್ಲ ಬ್ರೋ, ಮಳೆ, ನೈಸ್ ವೆದರ್,
ಹಾಂ ಹಾಂ, ಆರಾಮಾಗಿ ಕುಂತಿದ್ದೀರಾ?
ಆರಾಮ್.
ಹಾಂ, ಏನು ಮಾಡೋಕ್ಕಾಗಲ್ಲ ಗುರು, ಇವತ್ತು ಎಷ್ಟೊತ್ತಿದ್ರು ಖಾಲಿ ಮಾಡಲೇಬೇಕು. 5 ಪಾಯಿಂಟು ನಮ್ಮದು ಸಲಗ ಇನ್ನೂ ಖಾಲಿನೂ ಆಗಿಲ್ಲ, ಇನ್ನೂ ಒಂದು ಪಾಯಿಂಟು ಬಾಗಿ ಬಂದಿಲ್ಲ ಬ್ರೋ. ಅವರು ಮಲ್ಕೊಂಡಿದ್ರಂತೆ.
ಮೋಸ್ಟ್ಲಿ ಬರ್ಲಿಲ್ಲ ಅನ್ಸುತ್ತೆ.
ನಾನೇ ಹೇಳ್ಬಂದಲ್ಲ ಬ್ರೋ, ನಿದ್ದೆ ಬಂದರೆ ನೀನು ನಾಡ್ದೆ ಖಾಲಿ ಮಾಡಪ್ಪ, ಗಾಡಿ ಓಡಿಸ್ಬೇಡ, ಮುಗೀತು ಅಲ್ಲೇದಲ್ಗೆ.
ಹೌದು.
ಆರಾಮಾಗಿ ಮಲ್ಕೊಂಡು ಬಂದವ್ರೆ. ಇವಾಗ ಇವತ್ತು ಎಷ್ಟು ಖಾಲಿ ಆಗುತ್ತೋ ಅಷ್ಟು ಖಾಲಿ ಮಾಡ್ಕೊಂತಾರೆ, ಇನ್ನು ಉಳ್ದಿದ್ದು ಬೆಳಗ್ಗೆ ಮಾಡ್ಕೊಂತಾರೆ. ನಾವಂತೂ ಇವತ್ತು ಖಾಲಿ ಮಾಡೇ ಮಾಡ್ತೀವಿ, ಏನಕ್ಕೆ ಏನೇ ಆಗಲಿ 5ಕ್ಕೆ 5 ಪಾಯಿಂಟು ಖಾಲಿ ಮಾಡಿ ಇವತ್ತು ನಿಮ್ಗೆ ಲಾಸ್ಟಿಗೆ ಹೇಳ್ತೀವಿ ಎಷ್ಟೊತ್ತಿಗೆ ಖಾಲಿ ಇದೆ ಹೆಂಗದ ಅಂತ.
ಫೈನಲ್ ಆಗಿ ಬಾಗಲಕೋಟೆ ಎಂಟ್ರಿ ಆಗ್ತಾ ಇದೀವಿ. ಮುಂದೆ ನಿಮ್ಗೆ ಏನು ಕಾಣುತ್ತೋ ಅದು ನೋಡಿ ಕ್ಲೀನಾಗೆ. ಅದು ಏನಂತ ಅರ್ಥ ಆಗಿರ್ಬೋದು, ಶಿರೂರು ಅಗಸಿ ಅಂತ. ನನ್ನ ಗೆಳೆಯ ನನ್ನ ಗೆಳೆಯ ಅಂತ ಸಾಂಗ್ ಐತಲ್ಲ, ಅದು ಇಲ್ಲೇ ಆ್ಯಕ್ಚುಲಿ ಶೂಟಿಂಗ್ ಆಗಿರೋದು. ಬಾಗಲಕೋಟೆ ಎಂಟ್ರೆನ್ಸ್ ಇದು. ಮುಂದೆ ಹೋಗಿ ಲೆಫ್ಟ್ ತಗೊಂಡು ಹೋಗ್ಬೇಕು ನಾವು. ಬೇಗ ಖಾಲಿ ಮಾಡಿ ಹೋಗಿ ಸ್ನಾನ ಗಿನ ಮಾಡಿ ಫ್ರೆಶ್ ಆಗೋಣ ಅಂದರೆ ಇದೊಂದು ರೋಸು ಗುರು. ಇಲ್ಲಿ ಬಂದರೆ ಮೂರನೇ ಸ್ಕೂಲು, ಇದು ಬಂದು ಆ್ಯಕ್ಚುಲಿ ಗರ್ಲ್ಸ್ ಹೈಸ್ಕೂಲು. ಇಲ್ಲಿ ನಾವೇ ಫುಲ್ ಖಾಲಿ ಮಾಡ್ಬೇಕು, ಯಾರೂ ಬಂದು ಹೆಲ್ಪ್ ಮಾಡಲ್ಲ. ಒಂದು ಸಮಸ್ಯೆ ಆದರೆ ಇನ್ನೊಂದು ಅವ್ರು ಯಾರು ಇಲ್ಲವೇ ಇಲ್ಲ ಇಲ್ಲಿ. ಅವ್ರ ಪ್ರಿನ್ಸಿಪಾಲ್ ಎಲ್ಲ ಮೀಟಿಂಗ್ ಹೋಗಿದಾರಂತೆ, 1 ಅವರ್ ವೆಯ್ಟ್ ಮಾಡಿ ಅಂತ ಹೇಳ್ತಾವ್ರೆ. ಟೈಮ್ ಆಲ್ರೆಡಿ 1:30. ಇಲ್ಲೊಂದು ಅವರ್ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ನೆಕ್ಸ್ಟ್ ಪಾಯಿಂಟು ಹತ್ತು ಪಾಯಿಂಟು ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಲೇಟಾಗಿ ಹೋಗುತ್ತೆ. ಏನೂ ಮಾಡೋಕ್ಕಲ್ಲ, ನೈಟ್ ಎಷ್ಟೊತ್ತಿದ್ರು ಖಾಲಿ ಮಾಡಲೇಬೇಕು, ಹಂಗಾಗಿ ವೆಯ್ಟ್ ಮಾಡಲೇಬೇಕು. ಇಲ್ಲೇ ಏನಾದ್ರು ಸುತ್ತಮುತ್ತ ಇದ್ದೀರಾ ವಾಪಸ್ ಬರ್ಬೋದಿತ್ತು, ಬಟ್ ಹೋಗ್ತಾ ದಾರಿಲೇ ಇರೋದು. ಹಂಗಾಗಿ 20 20 40 ಕಿಲೋಮೀಟ್ರ್ ಐತೆ ಇನ್ನೂ 2 ಪಾಯಿಂಟು ಹೋಗ್ತಾ ದಾರಿಲಿ. ಅಂದರೆ ನಾವು ಏನು ಎಂಟಿ ಹೋಗ್ತೀವೋ ಮುದೋಳು ಜಮಖಂಡಿ ಮುದೋಳ ಮೇಲೆ ಚಿಕ್ಕೋಡಿಗೆ ಆ ರೂಟಲ್ಲೇ ಇರೋದು. ಹಂಗಾಗಿ ಆರಾಮಾಗಿ ಖಾಲಿ ಮಾಡೋಣ ಅಂತ ಅಷ್ಟೇ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ ಬರ್ರಿ. ಇದು ಯಾವುದೋ ದರಿದ್ರ ಸ್ಕೂಲಿಗೆ ಬಂದಿದ್ದೀವಿ ಗುರು. ಇಲ್ಲಿ ಅನ್ಲೋಡ್ ಮಾಡ್ಕೊಂತ ಇಲ್ಲ ಏನಿಲ್ಲ, ಎಲ್ಲ ನಾವೇ ಇಳಿಸ್ಬೇಕು. ಗಾಡಿಯನ್ನು ಹತ್ರಕ್ಕೆ ಹೋಗಿದ್ರೆ ಒಂದು ಲೆಕ್ಕ, ಇಲ್ಲಿಂದ ಬಿಲ್ಡಿಂಗ್ವರೆಗೂ ತಗೊಂಡೋಗ್ಬೇಕು. ಆಲ್ಮೋಸ್ಟ್ ಅಲ್ಲೆಲ್ಲ ಇಳಿಸಿದ್ದೀವಿ. ಇನ್ನು 2 ಸ್ಕೂಲ್ನಾಗ ಇದ್ದಾವೆ. ಅವ್ರು ನೈಟ್ ಆ್ಯಂಡ್ ನೈಟ್ ಖಾಲಿ ಮಾಡ್ತಾರೆ. ಅವ್ರು 2 ರೆಸಿಡೆಂಟಲ್ ಸ್ಕೂಲ್ ಆಗಿರೋದ್ರಿಂದ ಹೋಗಿ ಖಾಲಿ ಮಾಡ್ಬೋದು. 90% ಚಾನ್ಸಸ್ ಇದೆ. ಇವಾಗ ಸದ್ಯಕ್ಕೆ ಇವಿಷ್ಟನ್ನು ಖಾಲಿ ಮಾಡಬೇಕಷ್ಟೇ, ಮುಗೀತು. ಇವ್ರು ಯಾರು ನೋಡಿ, ಮಗ ತೋರಿಸ್ ದೇವಣ್ಣ ಸ್ವಲ್ಪ. ನಮ್ಮ ಪರಿಸ್ಥಿತಿಗಳು ನೋಡ್ಬೋರು ಹೆಂಗಾಗಿದ್ದಾವೆ, ನೀರು ಕಿತ್ತಿದ್ದಾವೆ ಇಷ್ಟೊಂದು ಕೆಲಸ ಮಾಡಿ ಮಾಡಿ ಮಾಡಿ. ನಮ್ಮ ದೇವಣ್ಣ ಮೀಟ್ ಮಾಡೋಕೆ ಬಂದು ನಮ್ಮನ್ನು ಪಾಪ ಎಲ್ಲ ಕೆಲಸ ಮಾಡ್ತಾಯಿದ್ ನೋಡ್ರಿ, ಎಲ್ಲ ಸೇರ್ಕೊಂಡು ಅನ್ಲೋಡ್ ಮಾಡ್ತಾ ಇದ್ದೀವಿ. ಪಾಪ ದರ್ಶನ್ ಬ್ರೋ ಟ್ರಿಪ್ಗೆ ಅಂತ ಬಂದರು. ಏನು ಬ್ರೋ ಹೆಂಗಾಗೋಯ್ತು?
ಏನೂ ಮಾಡೋಕ್ಕಾಗಲ್ಲ,
ಜಿಮ್ ಗಿಮ್ ಮಾಡ್ತೀರಾ ಬ್ರೋ?
ಹ್ಯಾಪನ್ಸ್. ಇಲ್ಲ ಇಲ್ಲ,
ಹಾಂ, ಒಳ್ಳೆ ಕೆಲಸ ಬಿಡ್ರಿ. ಇಲ್ಲಿ ಜಿಮ್ ಆಯ್ತು ಅಷ್ಟೇ ಇವತ್ತು. ಮಾಡ್ತಾ ಇರ್ಬೇಕು ಗುರು, ಇಂಥ ಕೆಲಸಗಳು ಮಾಡ್ತಾ ಇದ್ರೆ, ಬೆವರು ಸುರಿಸ್ತಾ ಇದ್ರೆ ನಮಗೆ ಒಳ್ಳೇದು, ಆರೋಗ್ಯ ಚೆನ್ನಾಗಿರ್ತದೆ. ಅವಾಗ ಅವಾಗ ಮಾಡ್ಬೇಕಿದೆಲ್ಲ. ಇಂಥ ದರಿದ್ರ ಸ್ಕೂಲು ನಮ್ 4 ವರ್ಷ ಸರ್ವೀಸಾಗಿ ಎಲ್ಲೆಲ್ಲೂ ನೋಡ್ಲಿಲ್ಲ ಗುರು. ಹೆಂಗೋ ಬಾಧೆ ಬಿದ್ಕೊಂಡು ಖಾಲಿ ಮಾಡ್ಕೊಂಡ್ ಬಂದ್ವಿ. ನಮ್ ದೇವಣ್ಣ ಬೈಕಲ್ಲಿ ಬರ್ತಾ ಇದ್ದ, ಈಗ ಊಟಕ್ಕೆ ಹೋಗ್ತಾ ಇದೀವಿ. ದೇವಣ್ಣ ನಮಸ್ಕಾರ, ಹಾಯ್ ಹಾಯ್. ಅವ್ರದ್ದು ಆ್ಯಕ್ಚುಲಿ ಇದೇ ಊರು, ಬೆಂಗಳೂರಲ್ಲಿ ಇರೋದು. ನಮ್ ಬೆಳಗಾಂಲೇನ ನೋಡಿರ್ತೀರ ನೀವು ಅವ್ರನ್ನ. ದರ್ಶನ್ ಬ್ರೋ, ಏನ್ ಬ್ರೋ ಸಮಾಚಾರ? ಟೈಮ್ 6 ಗಂಟೆ ಆಯ್ತು ಬ್ರೋ. ಬೆಳಿಗ್ಗೆಯಿಂದ ಪುರ್ಸತ್ ಇಲ್ದಂಗೆ ಕೆಲಸ ಮಾಡಿದೀವಿ. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಲ್ಲ. ಏನ್ ಮಾಡ್ಬೇಕು ಬ್ರೋ? ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಬಿಡಿ.
ಜಲ್ದಿ ಅಪ್ಲೋಡ್ ಮಾಡಿ ಊಟ ಮಾಡ್ಕೊಂಡು
ಇವತ್ತು ಖಾಲಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಬ್ರೋ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ವಿಡಿಯೋ ಅಪ್ಲೋಡ್ ಮಾಡಿ. ಹೌದು,
ಯಾಕಂದ್ರೆ ಚಾಲೆಂಜ್ ಬ್ರೋ, 365 ದಿನ 365 ದಿನ ಹಾಕ್ಲೇಬೇಕು.
ಆಗ್ಲೇಬೇಕು.
ಇಲ್ಲಿಂದ ಹೋಗಿ ಫಸ್ಟ್ ಊಟ ಮಾಡೋಣ, ಫಸ್ಟ್ ಹೊಟ್ಟೆ ಮುಖ್ಯ, ಆಮೇಲೆ ವಿಡಿಯೋ ಹಾಕೋಣಂತೆ. ಬನ್ನಿ ಹೋಗೋಣ ಇವಾಗ.
ಇವತ್ತಿಂದ ಊಟ ಬಂದು ಚಿಕನ್ ಮಸಾಲ ಜೊತೆಗೆ ಚಪಾತಿ ತಗೊಂಡಿದ್ದೀವಿ. ನಮ್ಮ ಬ್ರೋ ಪರೋಟ ತಿಂತಾರೆ. ಯಾಕೆ ಬ್ರೋ? ಉತ್ತರ ಕರ್ನಾಟಕ ಬಂದರೆ ರೊಟ್ಟಿ ತಿನ್ಬೇಕು ಬ್ರೋ, ನೀವು ಪರೋಟ ತಿಂದರೆ ಹೆಂಗೆ ಬ್ರೋ?
ಖಡಕ್ ರೊಟ್ಟಿ.
ಖಡಕ್ ರೊಟ್ಟಿ ಇತ್ತು ಬ್ರೋ, ನಾನೇ ತಾಂಡ್ಲಿಲ್ಲ, ಲೇಟ್ ಆಗುತ್ತೆ ತಿನ್ನಕ್ಕೆ ಅಂತ ತಾಂಡ್ಲಿಲ್ಲ. ಇಲ್ಲ ಮುಂದೆ ಹೋಗಿ ಊಟ ಮಾಡ್ಕೊಂಡ್ ಬಂದಿದ್ದು. ನಮ್ಮ ದೇವಣ್ಣಗೆ ಬಾಯ್ ಹೇಳೋಣ. ದೇವಣ್ಣ ಸಿಗೋಣ ಮತ್ತೆ ಆದಷ್ಟು ಬೇಗ.
ಬಾಯ್.
ಬಾಯ್ ಬಾಯ್, ರೋಡ್ ಮೇಲೆ ಸಿಗೋಣ. ಬಾಯ್, ಹುಷಾರಾಗಿ ಹೋಗ್ರಿ.
ಹಾಂ, ಇವತ್ತೇ ಅಪ್ಲೋಡ್ ಮಾಡ್ತೀಯ ತಾನೆ?
ಇವಾಗ ಇವತ್ತು ಅಪ್ಲೋಡ್ ಮಾಡ್ತೀನಿ ರೀ. ಇದನ್ನಲ್ಲ, ಇದನ್ನ 3 ದಿವಸ ಆಗುತ್ತೆ. ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಐತೆ ಗುರು. ಅದು ಲೊಕೇಶನ್ ಚೇಂಜ್ ಆಯಿತು, ಇಲ್ಲೇ ಸಿಟಿಲೇ ಇದೆ ಸ್ಕೂಲು, ಹಂಗಾಗಿ ಅಲ್ಲಿಗೆ ಹೋಗ್ಬೇಕು ಇವಾಗ.
ಎಲ್ಲಿ? ಓಕೆ ಓಕೆ, ಹೋಗೋಣ.
ಹೋಗೋಣ. ರೈಟ್. ರಯ್ಯ ರಯ್ಯ ರಯ್ಯ. ಫೈನಲ್ ಆಗಿ 4ನೇ ಸ್ಕೂಲ್ ಖಾಲಿ ಮಾಡಿದ್ದಾಯಿತು. ಇದೇ ಸ್ಕೂಲೇ ಇಲ್ಲೇ ಖಾಲಿ ಮಾಡ್ಕೊಂಬಂದಿದ್ದು. ಇಲ್ಲಿ ಗಾಡಿ ಹೋಗಲ್ಲ, ಇಲ್ಲೇನೋ ಗಾಡಿ ಇಲ್ಲೇನೋ ಕೆಲಸ ಮಾಡ್ತಾವ್ರು ನೋಡಿ, ಹಾಗಾಗಿ ಇಲ್ಲಿ ಗಾಡಿ ಹೋಗಲ್ಲ. ಆ್ಯಕ್ಚುಲಿ ಇಲ್ಲೇ ನಿಲ್ಲಿಸಿ ಖಾಲಿ ಮಾಡಿದ್ದು. ಪಾಪ ಅವರೆಲ್ಲ ಹೆಲ್ಪ್ ಮಾಡಿದ್ರು. ಅಲ್ಲಿಗೆ ತೊಗೊಂಡೋಗಿ ಹಾಕಿ ಸೀಲು ಸೈನ್ ಹಾಕ್ಸ್ಕೊಂಡು ರಿಸೀವ್ಡ್ಗೆ ಬಂದ್ವಿ. ನಮ್ಮ ದೇವಣ್ಣ ಮನೆಗೆ ಹೋಗಲಿಲ್ಲ, ಮತ್ತೆ ನಮ್ಮ ಹಿಂದೆನೇ ಬಂದರು. ಯಾಕಣ್ಣ ಮನೆಗೆ ಹೋಗಲಿಲ್ಲ?
ಬಿಟ್ಟು ಹೋಗಕ್ ಮನ್ಸಿಲ್ಲ ಗುರು, ಅದಕ್ಕೆ
ಹೌದಾ? ಬರೀ ಹೋಗ್ಬಿಡ, ನಾನು ನೀನು ಗಾಡಿಗೆ ಹೋಗುವ ಬಾ.
ಹೋಗೋಣ ಹೋಗೋಣ ಬಾ, ರೋಡಲ್ಲಿ ಸಿಗ್ತೀವಲ್ಲ. ಬಿಟ್ಟು ಹೋಗಕ್ ಮನ್ಸಿಲ್ಲ, ಇನ್ನೇನ್ ಮಾಡೋಣ,
ಹಂಗೆ ನಾವಿನ್ನೊಂದು ಪಾಯಿಂಟ್ ಐತೆ, ಅದು ಖಾಲಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ನೋಡೋಣ.
ಹಗ್ಗ ಹಾಕೊಂಡ್ಬಿಡ್ಬೋದು ನಾವು.
ಇರಲಿ, ಏನಾಗಲ್ಲ, ಅದೇನಾಗುತ್ತೆ. ಇಲ್ಲಿ ತಗ್ಲಾಕ್ತೀನಿ ಬಿಡು, ಟೈಟ್ ಮಾಡಾಕ್ತೀನಿ, ಏನಾಗಲ್ಲ, ಇರ್ತತೆ. ಸಾಕಲ್ಲ. ಮತ್ತಿನ್ನೇನು ಸಮಾಚಾರ?
ಹೇಳ್ಬೇಕು ಬಾ, ಹೋಗೋಣ ಹೊರಡೋಣ ಮನಿ.
ಹೊರಡೋದಾ? ಬರ್ರಿ, ಎಲ್ಲೋಗಿ ಎಲ್ಲೊಂದು ಚಾಗಿ ಕುಡ್ದು. ನಾವು ಇನ್ನೊಂದು ಪಾಯಿಂಟ್ ಐತೆ, ಅವ್ನು ಫೋನ್ ಮಾಡಿಲ್ಲ ಪಾರ್ಟಿಗೆ. ಆ ಪಾರ್ಟಿಗೆ ಒಂದ್ಸರಿ ಫೋನ್ ಹಾಕೋಣ. ಅವನೇನೋ ಖಾಲಿ ಮಾಡ್ತೀನಿ ಅಂದ್ರೆ ಹೊಡೆದ್ಬಿಡು, ಇವಾಗಲೇ ಹೋಗ್ಬಿಡ್ತೀನಿ.
ಹೊಡೆದು ಬಿಡು, ಹೋಗ್ಬಿಡು.
20 ಕಿಲೋಮೀಟ್ರ್ ಅಷ್ಟೇ ಇಲ್ಲಿಂದಲ್ಲ, ಹೋಗಿ ಖಾಲಿ ಮಾಡಿಬಿಟ್ರೆ ಅದೊಂದು ಸಮಸ್ಯೆ ಇಲ್ದಂಗೆ ಆಗ್ಬಿಡ್ತದೆ.
ಹ್ಞೂ
ಬ್ರೋ ಅವ್ರು ಸ್ವಲ್ಪ ನಂಬರ್ ಹೇಳಿ ಬ್ರೋ. 5ನೇ ಪಾಯಿಂಟ್ ಅವ್ರ party number. Hello Sir, ಇದು ಸ್ಟೇಷ್ನರಿ ಬಂದಿತ್ತು ರೀ, ನಿಮ್ಮದು ಲಾಸ್ಟ್ ಸ್ಕೂಲ್ ಇತ್ತು.
hello. ಸರ್, ಈ ಹೊತ್ತಿನ ಯಾರು ಬರ್ತಾರ್ರಿ?
ಅದೇ ಒಂದು ಅದಕ್ಕೆ ಒಂದು ಫೋನ್ ಹಚ್ಚಿದ್ರಿ, ಹೆಂಗನಾಗ್ಲಿ ಕೇಳೋಣ ಅಂತ. ಬೆಳಗ್ಗೆ ಖಾಲಿ ಮಾಡಿದ್ರಿ?
ಬೆಳಗ್ಗೆ ಖಾಲಿ ಮಾಡೋಣ ಸರ್.
ಎಷ್ಟೊಂದು 7 ಗಂಟೆ?
7 ಗಂಟೆಗೆ ವರ್ಕರ್ಸ್ 8:30 ಬರ್ತಾರಲ್ಲ ಸರ್.
ಹೌದಾ?
ಹಾಂ ರೀ.
ಸರಿ ಸರಿ ಸರ್, ಆಯ್ತು ಸರ್. ಎಲ್ಲಿ ಸರ್ ಅದು?
ನೀವೆಲ್ಲ ಭರತ್ಪುರ ಕಡೆ ಬನ್ನಿ,
ಒಂದು ಲೊಕೇಶನ್ ಹಾಕ್ಬಿಡ್ತೀರಾ ನನಗೆ? ಅಲ್ಲೇ ಬಂದಿರ್ತೀನಿ ನೈಟ.
ಅಲ್ಲೇ ಬಂದಿರ್ತೀರಿ ಸರ್.
ಹಾಂ,
ಲೊಕೇಶನ್, ಲೈವ್ ಲೊಕೇಶನ್ ಇಲ್ರಿ ನನ್ನ ಕಡೆ.
ಯಾವ ಊರು ಹೇಳ್ರಿ ಅದು?
ಮುರ್ನಾಳ್ RC.
Mornal.
ನೀವ್ ಎಲ್ಲಿದ್ರಿ ಈಗ?
ಈಗ ನಾವಿಲ್ಲಿ ಯಾವ ಏರಿಯಾದಾಗಿರೋದು?
ಸರ, ಈಗ ಗದಗಿರಿ ಬೈಪಾಸಿಂದ ಯಾವ ಕಡೆ ಕಲಾದಿ ಕಡೆ ಬರ್ಬೇಕೇನ್ರಿ?
ಹಾಂ ರೀ. ಕಲಾದಿ ಕಡೆ ಅಲ್ರಿ, ಹುಬ್ಳಿ ರೋಡಿಗೆ ಬರ್ಬೇಕು.
ಹುಬ್ಳಿ ರೋಡಿಗೆ ಎಲ್ರಿ ಹೇಳ್ರಿ, ಸಿಮಿಕೇರಿ ಬೈಪಾಸ್.
ಸಿಮಿಕೇರಿ ಬೈಪಾಸ್ಕಿನ ಮುಂಚೆ ಅಲ್ಲೇ ಅಪ್ಪ ಲಡ್ಡು ಮುದ್ದೆನ ಗುಡಿ ಬರ್ತಾರೆ, ಅಪ್ಪ ತಿಳ್ಕೊಣ.
ಹಾಂ ಹಾಂ, ಲಡ್ಡು ಮತ್ತೆ ಅಂಗಡಿ ಐತ್ರಿ.
ಗುಡಿಯಿಂದ ಸ್ವಲ್ಪ ಒಂದ್ 100 ಮೀಟರ್ ಬಂದ ತಕ್ಷಣ ಒಂದು ಬಲಕ ಕಮಾನ್ ಐತಿ.
ಹೌದಾಡ್ರಿ, ಇದ್ರೊಳಗೆ ಹೋಗತ್ತಲ್ರಿ ಹೂವು ಅದು ಯಾವ್ದು ಈಗ ಪ್ಲಾಟ್ ಆಗೈತಲ್ರಿ ಹೊಸದು.
ಮುರ್ನಾಳ್ ಊರಾಗ ಅದಾರಿ.
ಹಾಂ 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 ಹ್ಞೂ ರೀ.
ಸೀದಾ 1.5 ಕಿಲೋಮೀಟರ್ ಹೋರಿ, ಅಲ್ಲಿ ಐತಿ.
ಹಾಂ, ಹೌದು ರೀ.
ನೀರಿನ ಟ್ಯಾಂಕ್ ಐತಿ. ನೀರಿನ ಟ್ಯಾಂಕ್ ಮಗಲ ಹೈದರಾಬಾದ್ ಬಿಲ್ಡಿಂಗ್ ಅದಾವ.
ಆಯ್ತು ತೋರಿ ಸರ್, ಆಯ್ತು ಕಳಿಸ್ತೀನಿ ತೋರಿ.
ಸ್ಕೂಲ್ ಹೆಸ್ರೇನ್ರಿ ಅದು ಸರ?
ಹೆಸ್ರೇನು ಸರ್ ಸ್ಕೂಲು?
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎಲ್ಲ ಅಂತ ಐತಿ.
ಹಾಂ, ಆಯ್ತು ಆಯ್ತು ಆಯ್ತು.
ಕಲಾರ್.
ಮುರ್ನಾಳ್ RC ಒಳಗ ಐತಿ.
Okay sir, okay sir, ಆಯ್ತು ತೋರಿ ಸರ.
ಸರಿ, ಎಲ್ಲದಾರ ಹೇಳಿ ಸರ?
ಇಲ್ಲೇ ಇದ್ರಾಗ ಅದಾವ ರೀ, ಸಿಮಿಗಿರಿ ಬೈಪಾಸ್ ರೋಡ್ ಒಳಗೆ ರೀ, ಇಲ್ಲಿ ಇಂದಿರಾ ಗಾಂಧಿ ರೀ,
ಇದು ಯಾವ ಸ್ಕೂಲ್ ಇದು? ಇಂದಿರಾ ಗಾಂಧಿ ಐತಲ್ರಿ.
ಓ, ಅಲ್ಲಿ
ಅಮೀನ್ಗಡದ ಐತಲ್ರಿ, ಇಲ್ಲೇ ಐತಿ.
ಅಲ್ಲಿ ಐತನ್ರಿ. ಹಾ ಹಾ, ಅಲ್ಲಿಂದ ಬಂದು ಸೀಮಿಕೆರೆ ಬೈಪಾಸಿಗೆ ಬರ್ರಿ.
ಹ್ಞೂ, ಇಲ್ಲೇ ಅದಾವ. ಆಯ್ತು ಆಯ್ತು ಆಯ್ತು, ಗೊತ್ತಾಯ್ತು ನೋಡಿ, ಕಳಿಸ್ತೀನಿ ಗುರು. ಮತ್ತೆ ತಿರ್ಗಾ ಈಗ ಇಲ್ಲೇ ಹಿಂಗೆ ಹೊಡ್ಕೊಂಡು ಹಿಂಗೆ ಮತ್ತೆ ಕಂಟಿನ್ಯೂ ಮುಂದೆ ಒಂದು ಸಿಮಿಗಿರಿ ಬೈಪಾಸ್ ಬರುತ್ತೆ, ಅಲ್ಲಿ ರೈಟ್ ಒಂದು ಊರು ಬರುತ್ತೆ, ಸಿಮಿಗಿರಿ ಊರು.
ಹಾಂ ಹಾಂ
ಆ ಊರು ದಾಟಿದ ತಕ್ಷಣನೇ ಹಿಂಗೆ ಹೋಗಿ ಹಿಂಗೆ ಟರ್ನ್ ಆಗುತ್ತೆ ರೋಡ್. ಹಿಂಗೆ ಟರ್ನ್ ಆಗೋಕೆ ಹಿಂಗೆ ಟರ್ನ್ ಆಗ್ತಿಯಲ್ಲ, ಅಲ್ಲೇ ಒಂದು ರೈಟ್ ಕಮಾನ್ ಆರ್ಚ್ ಕಾಣುತ್ತೆ, ಅದ್ರೊಳಗೆ ಹೋಗ್ಬಿಡು ಸೀದಾ 1.5 ಕಿಲೋಮೀಟ್ರ್. ಇಲ್ಲೇ ಹತ್ತತ್ರನೂ ಇದಾವಲ್ಲ ಗುರು,
ಹ್ಞೂ ಗುರು, ಹತ್ತತ್ರನೇ ಇರ್ತಾವು. ಇನ್ನೊಂದು ಪಾಯಿಂಟ್ ಆಯ್ತಾ, ಖಾಲಿ ಮಾಡೋಣ ಅಂದರೆ ಏನು ಮಾಡಿದ್ರಾಗಲಿಲ್ಲ.
ಲೊಕೇಶನ್ನೇ ಬೇಡ.
ಇಲ್ಲಿಂದ ಬರೀ ಒಂದು 4ರಿಂದ 5 ಕಿಲೋಮೀಟ್ರ್ ಐತಿ ನನ್ನ ಸ್ಕೂಲ್ ಅಷ್ಟೇ. ಆ್ಯಕ್ಚುಲಿ ನಮ್ಗೆ ದರಿದ್ರ ಅಂದರೆ ಮಧ್ಯಾಹ್ನ ಹೋಗಿದ್ದು ಸ್ಕೂಲ್ ಗುರು, ಅದರಿಂದನೇ ಇಷ್ಟೆಲ್ಲ ನಮಗೆ ಹಾಳಾಗಿ ಹೋಗಿದ್ದೆ ಇವತ್ತು.
ಅದು ಮೊನ್ನೆ ಇರ್ಲಿಲ್ಲ, ನೀನು
ಅದೊಂದಾಗಿದೆ ಇದ್ರೆ ಇಷ್ಟೊತ್ತಿಗೆ ಎಲ್ಲ ಆಗ್ಬಿಡೋದು.
ಒಂದು 2 ಅವರ್ ಮುಂಚೆ ಮಾಡಿಕೊಟ್ಟಿದ್ರು ಆಗೋದು. ಒಂದು 12:30ಗೆ ಹೋದವ್ರು ನಾವು ಖಾಲಿ ಮಾಡಿದ್ದು 4:30 ಮೇಲವರು.
4.
ಮೇಡಮ್ಗೆ ಎಷ್ಟು ದೌಲತ್ತು ಐತೆ ಅಂದರೆ ಪ್ರಿನ್ಸಿಪಲ್ ಪ್ರಶ್ನೆ ಅಲ್ಲ, ದುರಂಕಾರ ಇದ್ದರೆ ಅವ್ರಿಗಿರ್ತದೆ, ನಮ್ಮ ಮೇಲೆ ತೋರ್ಸಕ್ಕೆ ಬಂದು ನಮ್ಮ ತಗ ನಡೆಯಲ್ಲ ಅವೆಲ್ಲ, ಏನು ಮಾಡೋಕ್ಕಾಗಲ್ಲ.
ಮುಂದೆ ಇದು ಐತಲ್ರಿ, ಅಲ್ಲೆಲ್ಲ ಲಡ್ಡು ಮುತ್ತನ ಗುಡಿನ ಹಿಂದೆ ಒಳಗೆ ಮೊರಾರ್ಜಿ ದೇಸಾಯಿ ಸ್ಕೂಲ್ ಐತೆ.
ಬರ್ರಿ ಇವಾಗ ಇಲ್ಲಿಂದ ಹೋಗೋಣ.
ಹ್ಞೂ, ಅಲ್ಲಿ.
ದೇವಣ್ಣ ಹೋಗೋಣ ಬೈಪಾಸ್ಗೆ, ನಡಿ ಹೋಗೋಣ.
ಹ್ಞೂ, ನಡಿ ವಾನ.
ಹೋಗಿ ಊಟ ಗೀಟ ಮಾಡ್ಕೊಂಡು ಇನ್ನೊಂದು ರೌಂಡು ಆರಾಮಾಗಿ ಸ್ಕೂಲ್ ಹತ್ರ ಹೋಗಿ ಅಲ್ಟಾಗೋಣ.
ಹಾಂ.
ಏನು bro?
Let's go bro,
final ಆಗಿ ಸ್ಕೂಲ್ ಹತ್ರ ಬಂದಿದ್ದಾಯಿತು. ಇದೇ ಸ್ಕೂಲ್ ಗುರು, ಬಟ್ ಒಳಗಡೆ ಹೋಗೋಕೆ ಜಾಗ ಇಲ್ಲ, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಎರಡೂ ಸೈಡ್ ಐತೆ. ಇಲ್ಲೇ ಮಲ್ಗೋಣ ಬ್ರೋ, ಏನು ಮಾಡೋದು?
let's go sleep, good night.
ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ ಏನಂತ. ಫುಲ್ಲು ಸುನ್ಸಾನ್ ಏರಿಯಾ ಗುರು ಇದು, ಒಂಥರ ಜಂಗಲ್ ಥರ ಐತೆ. ಇಲ್ಲಿ ಗಾಡಿ ತಂದು ಹಾಕೊಂಡಿದ್ದೀವಿ, ಅಲ್ಲೆಲ್ಲ ಮಲ್ಕೊಂಡು ಬೆಳಗ್ಗೆ ಎದ್ದು ಬರ್ಬೋದಿತ್ತು ಬ್ರೋ ಆರಾಮಾಗಲ್ವಾ? ನಾವಲ್ಲಿ ಹೋಗಿದ್ವಲ್ಲ ಆ ಸ್ಕೂಲಲ್ಲೂ ಇಷ್ಟೊಂದು ಭಯ ಇರಲಿಲ್ಲ ಬ್ರೋ, ಆರಾಮಾಗಿರ್ಬೋದಿತ್ತು.
ಹೌದೌದು, ಗೇಟೆಡ್ ಕಮ್ಯುನಿಟಿ ಅಲ್ವಾ ಅದು?
ಇಲ್ಲಿ ಏನೂ ಇಲ್ಲ, ಒಳ ಕಾಡಿದ್ದಂಗೆ ಐತೆ ಗುರು ಇದು. ಲಾಸ್ಟ್ ಎಲ್ಲ ಮೂಲೆಗೆ ಐತೆ ಸ್ಕೂಲು. ಏನಂತ ಭಯ ಏನಿಲ್ಲ, ಯಾಕಂದ್ರೆ ಸ್ಕೂಲ್ ಹತ್ರ ಕಳ್ರೆ ಯಾರು ಬರಲ್ಲ ಅನ್ನೋ ಧೈರ್ಯ bro.
ಹೌದು.
Okay bro, good night, ಮತ್ತೆ ಬೆಳಗ್ಗೆ ಸಿಗೋಣ.
Good night bro, bye bye.
ನಿಮಗೂ ಎಲ್ಲರಿಗೂ ಗುಡ್ ನೈಟ್, ಮತ್ತೆ ಬೆಳಗ್ಗೆ ಸಿಗ್ತೀವಿ.